ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಫೀಡ್ಸ್ನ ಚೀಲನ ಕುಯ್ದ್ಬಿಟ್ಟು ಮೂಸ್ ನೋಡ್ಬಿಟ್ಟು ನಮಗೆ ಫೀಡ್ಸ್ ಬೇಡ ಅಂತ ಇದ್ದಾರೆ.
ಕಾರ್ಮಿಕರ ಕಡೆಯಿಂದ ಯಾವುದೂ ಸಹ ನಡೆದಿಲ್ಲ. ಈಗ ಹೊರ ರಾಜ್ಯದಿಂದ ಅಸ್ಸಾಂ ಇರ್ಬೋದು, ಬಿಹಾರಗಳಿಂದ ಇರ್ಬೋದು, ಕಾರ್ಮಿಕರು ಅಂದರೆ ಅಲ್ಲಿಂದ ವಲಸೆ ಬಂದು ಇವತ್ತು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಕಾರ್ಮಿಕರಿಗೆ ಬೆಲೆ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಆಗಿದೆ. ಕಾರ್ಮಿಕರಿಗೆ ಕೂಲಿ ಕೊಡದಾರ್ದು ಇವರು ಡಬಲ್ ಕೂಲಿ ಹೊಡ್ಕೊಂಡು ತಿನ್ಬೇಕಲ್ಲ, ಅವ್ರನ್ನ ಅಸಹಾಯವಾಗಿ ನೋಡ್ಕೊತಾ ಇದ್ದಾರೆ. ಯಾಕೆ?
ಇಲ್ಲಿ ಒಳಗಡೆ ಜೋಳ ಅಂತ ಒಳಗಡೆ ಬರುತ್ತೆ. ಇಲ್ಲಿ ಯಾವುದೇ ಮೆಟೀರಿಯಲ್ ಆಗಲಿ ಇಲ್ಲಿ ಬರುತ್ತೆ ಒಳಗಡೆಗೆ.
ಯಾವುದೇ ಮೆಟೀರಿಯಲ್
ಇಲ್ಲಿ ರಿಜೆಕ್ಟ್ ಮಾಡ್ತಾರೆ. ಇಲ್ಲಿ ರಿಜೆಕ್ಟ್ ಮಾಡಿ ಇಲ್ಲಿ ಗುಬ್ಬೇಪುರ ದೇವಸ್ಥಾನ ಹತ್ರ ಜಾಗ ಐತೆ, ಅಲ್ಲಿ ಹೋಗ್ಬಿಟ್ಟು ಬೇರೆ ಲಾರಿಗೆ ಡಂಪ್ ಮಾಡಿಸ್ತಾರೆ.
ಅದೇ ಅಲ್ಲೋಗಿ ಮೆಟೀರಿಯಲ್ ಡಂಪ್ ಆಗುತ್ತಲ್ಲ, ಈ ಡಂಪ್ ಆಗಿ ಅದೇ ಮೆಟೀರಿಯಲ್ ಬೇರೆ ಲಾರಿಗೆ ಬರೋ ಅಷ್ಟೊತ್ತಿಗೆ ಇವ್ರದ್ದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗೋಗ್ಬಿಟ್ಟಿರುತ್ತೆ.
ಐವತ್ತು ಕೆಜಿ ನಲವತ್ತೈದು ಕೆಜಿ ರಿಜಿಪ್ಟ್ ಹಾಕ್ತಾರೆ, ಐದು ಕೆಜಿ ಬೇರೆ ಮಿಕ್ಸ್ ಮಾಡ್ತಾರೆ, ಪ್ರೀಮಿಕ್ಸ್ ಹಾಕ್ತಾರೆ. ಆ ಮೆಟೀರಿಯಲ್ ಏನಾಗುತ್ತೆ? ಹಸ್ಗಳು ಆ ಮೆಟೀರಿಯಲ್ ತಿಂತದ?
ನಾಲ್ಕು ಪಾಯಿಂಟಿಗೆ ಕೊಟ್ಟಿರುವಂಥ ಫೀಡ್ಸ್ನ ಒಂಬತ್ತು ಪಾಯಿಂಟ್ ಹತ್ತು ಪಾಯಿಂಟ್ ಐವತ್ತು ಚೀಲ ಹಾಕೊಳ್ರಿ, ಹತ್ತು ಚೀಲ ಹಾಕೊಳ್ರಿ, ಹದಿನೈದು ಚೀಲ ಹಾಕೊಳ್ರಿ ಅಂತ ಹಾಕೋತ ಹಾಕೋತ ಬರ್ತಾ ಇದ್ದಾರೆ.
ಇದು ಗುಬ್ಬಿಯ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವ ಕೆಎಂಎಫ್ನ ಕರ್ಮಕಾಂಡ. ಅಲ್ಲಿರುವ ಕಾರ್ಮಿಕರಿಗೆ ಕೆಲಸವಿಲ್ಲ, ವಾರಗಟ್ಟಲೆ ರಜೆ. ಕಾರ್ಮಿಕರ ಗೋಳು ಇಲ್ಲಿ ಯಾರೂ ಕೇಳೋದಿಲ್ಲ. ಕಳಪೆ ಗುಣಮಟ್ಟದಲ್ಲಿ ತಯಾರಾಗುತ್ತೆ ಫೀಡ್. ಇದನ್ನ ತಿನ್ನುವ ಹಸುಗಳ ಗತಿ ಅದೋಗತಿ. ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತಾರೆ ಅಲ್ಲಿರುವ ಕಾರ್ಮಿಕರು. ಇವರಿಗೆ ದುಡ್ಡು ಬಿಟ್ಟು ಇನ್ನೇನೂ ಕಾಣೋದಿಲ್ಲ. ಮೂಕ ಹಸುಗಳ ರೋದನೆ ಇಲ್ಲಿ ಯಾರಿಗೂ ಬೇಡ. ಮನುಷ್ಯತ್ವ ಮರೆತ ಅಧಿಕಾರಿಗಳೇ, ನೀವೇ ಒಮ್ಮೆ ನೋಡಿ. ಇಷ್ಟು ಹುಳು ಹಿಡಿದಿರುವ ಆಹಾರವನ್ನ ಹಸುಗೆ ಹಾಕಿದ್ರೆ ಆ ಮೂಕ ಪ್ರಾಣಿಗಳ ಗತಿಯೇನು? ಅವುಗಳ ಶಾಪ ನಿಮ್ಮನ್ನ ಸುಮ್ಮನೆ ಬಿಡುತ್ತಾ? ಇನ್ನಾದ್ರೂ ಎಚ್ಚೆತ್ಕೊಳ್ಳಿ ಸ್ವಾಮಿ. ಸಂಬಂಧಪಟ್ಟ ಅಧಿಕಾರಿಗಳೇ ಸ್ವಲ್ಪ ಇತ್ತ ಕಡೆ ಗಮನ ಹರಿಸಿ. ಇದು ನಮ್ಮ ಚಾನೆಲ್ನ ಕಳಕಳಿ. ವರದಿ Gubbi Bharat, news twenty six Kannada, Tumakuru.
ಸ್ಪ್ರೇ ಮಾಡ್ತಾರೆ, ಹುಳ ಸತ್ತೋಗುತ್ತೆ. ತಿರ್ಗಿ ಅದು ರಾ ಮೆಟೀರಿಯಲ್ ಒಳಗಡೆ ಹೋಗುತ್ತಲ್ವಾ?
ನೀವೇನು ಹೇಳಿದ್ರು ನಾನು ಅದನ್ನು ಸ್ವೀಕರಿಸ್ತೇನೆ. ಅವ್ರ ಪರವಾಗಿ ಮುಂದೆ ಏನು ಕ್ರಮ ತಗೋಬೇಕು, ಏನು ಮೊದಲನೇದಾಗಿ ಕೋರಿಕೆ ಅಥವಾ ಬೇಡಿಕೆ ಏನಿತ್ತು ಅಂತ ಸ್ವೀಕಾರ ಮಾಡಿದ್ರು. ಇದ್ರ ಬಗ್ಗೆ ನಮ್ಮ ಕೇಂದ್ರ ಕಚೇರಿಯಲ್ಲಿ ಸಂಪರ್ಕ ಮಾಡಿ ನಮ್ಮ ಚಟುವಟಿಕೆಗೆ ಯಾರು ಅಗತ್ಯ ಇದೆ ಅಂತ ಒಂದು ಗುತ್ತಿಗೆ ನೌಕರರನ್ನ ನಾವು ಕೆಲಸ ನಿಯೋಜಿಸ್ಕೊಂಡಿದ್ವಿ, ಕೆಲಸ ಮಾಡಿದ್ದಾರೆ. ಕೆಲವು ನಾನು ಏನು ಹೇಳಿದೆ, ಟನ್ನೇಜ್ ಆಧಾರದ ಮೇಲೆ ಅನ್ನೋ ಒಂದು ವಿಚಾರದಲ್ಲಿ ಅಂತ ಒಂದು ಚಟುವಟಿಕೆ ಇಲ್ಲದಿದ್ದಾಗ ಅವ್ರಿಗೆ ನಾವು ರಜೆ ಕೊಡ್ತೀವಿ.
ಏನ್ ಬೇಡಿಕೆ ಕಡಿಮೆ ಆಯ್ತಾ ನಿಮ್ಮಲ್ಲಿ ಕೆ ಎಂ ಎಫ್ ಅಲ್ಲಿ? ಯಾಕೆ, ಕಾರಣ ಏನು?
ಅಲ್ಲ, ಮಾರ್ಚಲ್ಲಿ ವಿಶೇಷವಾಗಿ ಪ್ರತಿ ವರ್ಷ
ಸರ್, ಒಂದ್ ಲಕ್ಷ ಎರಡು ಲಕ್ಷ ಸರ್, ಒಂದ್ ಲಕ್ಷ ಎರಡು ಲಕ್ಷ ಬರೋ ಸಂಬಳ ಬರೋರ್ಗೆನೆ ರಜಾ ಕೊಡಲ್ಲ.
ಪ್ರತಿ ವರ್ಷ ಮಾರ್ಚಲ್ಲಿ ಕಡಿಮೆ ಆಗುತ್ತಾ?
ಇದು ಯಾರು ಮುನ್ನೂರ್ ಮುನ್ನೂರು ರೂಪಾಯಿ ಕೊಡೋ ರಜಾ ಕೊಡ್ತಾರೆ ಅಂದ್ರೆ ಇದು ಯಾ ಯಾವ ಕಾನೂನಲ್ಲಿ ಐತೆ ಹೇಳಿ ಸರ್?
ಸರ್ ಅಣ್ಣ, ಇನ್ನೊಂದು ನಮ್ದು ಸಾಕ್ಷಿ ಇದೆ. ಪ್ರೀಮಿಕ್ಸ್ ಎಷ್ಟು ಹಾಕ್ಬೇಕು? ಡಿ ಸಿ ಪಿ ನಾವು ಐವತ್ತು ಕೆಜಿ ನಲವತ್ತೈದು ಕೆಜಿ ಡಿ ಸಿ ಪಿ ತಗೊಂತಾರೆ, ಐದು ಕೆಜಿ ಬೇರೆ ಮಿಕ್ಸ್ ಮಾಡ್ತಾರೆ, ಪ್ರೀಮಿಕ್ಸ್ ಹಾಕ್ತಾರೆ. ಆ ಮೆಟೀರಿಯಲ್ ಏನಾಗುತ್ತೆ? ಹಸ್ಕೊಳ ಮೆಟೀರಿಯಲ್ ತಿಂತದ, ಫುಲ್ ಹೀಟ್ ಆಗುತ್ತೆ. ತಿಂತದ ಹಸ್ಕೊಳವನ್ನ ಇವ್ರು ಮುನ್ನೂರು ಟನ್ ಯಾವ್ದೋ ತ್ಯಾಪೆ ಮಾಡ್ಕೊಳಕ್ ಮುನ್ನೂರು ಟನ್ ಡಿ ಸಿ ಪಿ ಕಳೆದವರು ಎಲ್ಲಿಂದ ಹೋಗ್ಬೇಕು? ಮುನ್ನೂರು ton D C D C ಪಿಗೆ ದುಡ್ಡು ಎಷ್ಟಾಗ್ಬೋದು ಇವ್ರ ಲೆಕ್ಕದಲ್ಲಿ? ಎಷ್ಟಾಗ್ಬೋದು
ಕಳಪೆ ಕಳಪೆ
ಸರ್? ಈಗ ಇದು ನಡೀತಿರೋದೇ ಒಂದು ಮೂರು ಎರಡು ಎರಡು ವರ್ಷ ಮೂರು ವರ್ಷ ನಡೀತಾ ಇದೆ. ಇವ್ರಿಗೇನೋ ಗೊತ್ತಿರೋ ಬಿಡೋದು, ಇವ್ರಿಗೊಂದು ಮಾಹಿತಿ ಗೊತ್ತವು
ಇದಕ್ಕಿಂತ ಮುಂಚೆ ನಿಮಗೆ ಗೊತ್ತಿರಲಿಲ್ವಾ? ಅವಾಗಲೇ ಗಿರಾಕಿ ಬರ್ತಾಯಿತ್ತಲ್ಲ.
ಸರ್. ಎಲ್ಲ ಎಲ್ಲ ಮಾಡಿತ್ತು ಸರ್, ಎರಡು ಎರಡು ವರ್ಷ ನಡೀತಾ ಇತ್ತು.
ಎರಡು ತಿಂಗಳಿಂದ ಎರಡು ವರ್ಷದಿಂದ ನಡೀತಾ ಐತೆ.
ಅಂತೇಳಿ ಸಾಮಾಜಿಕ ಹೋರಾಟಗಾರ ಮತ್ತು ಆರ್ ಟಿ I ಕಾರ್ಯಕರ್ತ. ಇಲ್ಲೇನು ಕೆ ಎಮ್ ಎಫ್ ಏನು ಹಗರಣ ಅಂದರೆ, ಈಗ ನೋಡು, ಕಾರ್ಮಿಕರನ್ನ ಈ ಸುಮಾರು ಹದಿನೈದು ದಿನ ರಜಾ ಘೋಷಣೆ ಮಾಡಿದಾರಂತೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಕಾರ್ಮಿಕರು ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಇದೊಂದು ಸಂಸ್ಥೆ ಬಂದು ಹೆಚ್ಚು ಕಮ್ಮಿ ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆಗಿದೆ. ಈ ಸಂಸ್ಥೆ ನಮ್ಮ ಕೆ ಎಮ್ ಎಫ್ ಗುಬ್ಬಿಲಿ ತಾಲೂಕಲ್ಲೇ ಬಂದು ಈ ಫ್ಯಾಕ್ಟ್ರಿ ನಡೀತಾ ಇದೆ. ಇಲ್ಲಿವರೆಗೂ ಯಾವುದೇ ಥರದ್ದು ಈ ಥರದ ಅಹಿತ ಘಟನೆಗಳು ಕಾರ್ಮಿಕರ ಕಡೆಯಿಂದ ಯಾವುದೂ ಸಹ ನಡೆದಿಲ್ಲ. ಈಗ ಹೊರ ರಾಜ್ಯದಿಂದ ಅಸ್ಸಾಂ ಇರ್ಬೋದು, ಬಿಹಾರ್ಗಳಿಂದ ಇರ್ಬೋದು, ಕಾರ್ಮಿಕರು ಅಂದರೆ ಅಲ್ಲಿಂದ ವಲಸೆ ಬಂದು ಇವತ್ತು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಕಾರ್ಮಿಕರಿಗೆ ಬೆಲೆ ಇಲ್ಲದಂಥ ಪರಿಸ್ಥಿತಿಲಿ ಆಗುತ್ತೆ. ಯಾಕೆ ಗೊತ್ತಾ? ಅಲ್ಲಿ ಇನ್ನೂರು ರೂಪಾಯಿಗೆ, ಇನ್ನೂರೈವತ್ತು ರೂಪಾಯಿಗೆ ಕೂಲಿ ಕಾರ್ಮಿಕರು ಅಲ್ಲಿಂದ ವಲಸೆ ಬರ್ತಾ ಇದ್ದಾರೆ. ಆದರೆ ಇವತ್ತು ಸಂಘ ಸಂಸ್ಥೆ ಕಟ್ಕೊಂಡು ಮನೆಗೆ ಮಕ್ಕಳು ಮರಿಗಳು ಓದಿಸ್ಕೊಂಡು ನಮ್ಮ ಕರ್ನಾಟಕದ ಇರೋಂಥ ಕಾರ್ಮಿಕರಿಗೆ ಕೂಲಿ ಕೊಡದಾರ್ದು ಇವರು ಡಬಲ್ ಕೂಲಿ ಹೊಡ್ಕೊಂಡು ತಿನ್ಬೇಕಲ್ಲ, ಅವ್ರನ್ನ ಅಸಹಾಯವಾಗಿ ನೋಡ್ಕೊತಾ ಇದ್ದಾರೆ. ಯಾಕೆ ಗೊತ್ತಾ? ಏನಂತಂದರೆ ಇದು ದೊಡ್ಡ ಭ್ರಷ್ಟ, ಕೆ ಎಮ್ ಎಫ್ನೇ ದೊಡ್ಡ ಭ್ರಷ್ಟ ಆಗೈತೆ. ಯಾಕೆ ಗೊತ್ತಾ? ರಾಜ್ಯ ಸರ್ಕಾರ ಸಾವಿರಾರು ಕೋಟಿ ಇದಕ್ಕೆ ಹಣ ಬಿಡುಗಡೆ ಮಾಡ್ತತೆ. ಆದರೆ ಇದು ಸ ರೈತರಿಗೆ ಒಂದು ನಯಾ ಪೈಸನು ಇವ್ರಿಗೂ ಹೊರಗಡೆ ಇವ್ರು ಕೆ ಎಮ್ ಎಫ್ ಇಂದ ನಯಾ ಪೈಸನು ಸರ್ಕಾರಕ್ಕೆ ಮತ್ತೆ ವಾಪಸ್ ಹೋಗಲ್ಲ. ಇವತ್ತು ಒಂದು ಇವತ್ತು ಡೈರೆಕ್ಟರ್ಗಳು ಆಗಿ ಆದಂಥ ವ್ಯಕ್ತಿಗಳು ಇವತ್ತೊಂದು ಹತ್ತು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ಬದುಕವ್ರೆ. ಇವತ್ತು ಒಬ್ಬರು ಡೈರೆಕ್ಟ್ರು ಹೆಚ್ಚು ಕಮ್ಮಿ ಇನ್ನು ಐವತ್ತು ಇಪ್ಪತ್ತು ಕೋಟಿಗೆ ಬದುಕವ್ರೆ ಒಬ್ಬೊಬ್ಬರು ಒಬ್ಬರು ಡೈರೆಕ್ಟ್ರು. ಲೆಕ್ಕ ಹಾಕು, ಕೆ ಎಮ್ ಎಫ್ದಲ್ಲಿ ಯಾವುದೋ ಎಲ್ಲಿಂದ ಬರ್ತಾ ಇದೆ ಉತ್ಪಾದನೆಗಳು. ಮತ್ತು ಕೂಲಿ ಕಾರ್ಮಿಕರು ಇನ್ನು ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಸಂಬಳ ಕೊಡೋಕ್ಕೆ ಇವ್ರಿಗೆ ಆಗ್ತಾ ಇಲ್ಲ, ಇವ್ರ ಯೋಗ್ಯತೆ ಇಲ್ಲ ಅಂದಾಗ ಇವ್ರಿಗೆ ಇವ್ರ ಕಾರ್ಮಿಕ ಇವರಲ್ಲಿ ಎಂಪ್ಲಾಯೀಸ್ಗಳು ಸುಮಾರು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇವರು ಪ್ರತಿ ತಿಂಗಳು ಪೇಮೆಂಟ್ ಕೊಡ್ತಾರೆ. ಅಲ್ಲಿ ಏನು ಮಾಡ್ತಾ ಇದ್ದಾರೆ? ಏನು ಮಾಡ್ತಾ ಇದ್ದಾರೆ ಅವರು? ಏನೂ ಮಾಡಲ್ಲ. ಸುಮ್ಮನೆ ಓಡಾಡ್ಕೊಂಡು ಒಂದು ಇಲ್ಲಿ ನೋಡು, ಇಲ್ಲಿ ಲಾಠಿ ಹಿಡ್ಕೊಂಡು ಇಲ್ಲಿ ಓಡಾಡ್ತಾವ್ರು ನೋಡು, ಆ ಥರ ಹಿಡ್ಕೊಂಡು ಅವ್ರು ಸುಮ್ಮನೆ ಓಡಾಡೋದು, ಏನೂ ಕೆಲಸ ಮಾಡಲ್ಲ ಅವರು.
ಅಲ್ಲ, ಸ್ಥಳೀಯ ಸ್ಥಳೀಯ ಕೆ ಎಮ್ ಎಫ್ ಅಧ್ಯಕ್ಷರು ಕಾರ್ಮಿಕರ.
ರಿಜೆಕ್ಟ್ ಆಗುತ್ತೆ
ಇವರು ಇಲ್ಲಿ ಒಳಗಡೆ ಜೋಳ ಅಂತ ಒಳಗಡೆ ಬರುತ್ತೆ. ಇಲ್ಲಿ ರಿಜ ಯಾವುದೇ ಮೆಟೀರಿಯಲ್ ಆಗಲಿ ಇಲ್ಲಿ ಬರುತ್ತೆ ಒಳಗಡೆಗೆ.
ಯಾವುದೇ ಮೆಟೀರಿಯಲ್ ಅದು,
ಇಲ್ಲಿ ರಿಜೆಕ್ಟ್ ಮಾಡ್ತಾರೆ. ಇಲ್ಲಿ ರಿಜೆಕ್ಟ್ ಮಾಡಿ ಇಲ್ಲಿ ಗುಬ್ಬೇಪುರ ದೇವಸ್ಥಾನ ಹತ್ರ ಜಾಗ ಐತೆ, ಅಲ್ಲಿ ಹೋಗ್ಬಿಟ್ಟು ಬೇರೆ ಲಾರಿಗೆ ಡಂಪ್ ಮಾಡಿಸ್ತಾರೆ. ಡಂಪ್ ಮಾಡಿಸಿ ಅದೇ ಮೆಟೀರಿಯಲ್ ತಂದು ಇಲ್ಲಿ ಹಾಕ್ಸ್ಕೊಂತಾರೆ ಮತ್ತೆ ದುಡ್ಡುಗೋಸ್ಕರ ಅದು ಅಧಿಕಾರಿಗಳು.
ಅದೇ ಮೆಟೀರಿಯಲ್
ಹಂಗೆ ಮಾಡಿಸ್ಕೊಂಡಾದ್ಮೇಲೆ ಅದಕ್ಕೆ ಸರ್ ಇದು ರಿಜೆಕ್ಟ್ ಆಗ್ತಾ ಇರೋದು. ಬೂಸ ರಿಜೆಕ್ಟ್ ಆಗ್ತಿರೋದೇ ಅದೇ ಉದ್ದೇಶಕ್ಕೆ. ಆಮೇಲೆ ಮಲಸ
ಈ ಗ್ಯಾಪ್ ಅಲ್ಲಿ ಇಲ್ಲಿಂದ ಅಲ್ಲೋಗಿ ಮೆಟೀರಿಯಲ್ ಡಂಪ್ ಆಗುತ್ತಲ್ಲ, ಈ ಡಂಪ್ ಆಗಿ ಅದೇ ಮೆಟೀರಿಯಲ್ ಬೇರೆ ಲಾರಿಗೆ ಬರೋ ಅಷ್ಟೊತ್ತಿಗೆ ಇವ್ರದ್ದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗೋಗ್ಬಿಟ್ಟಿರುತ್ತೆ.
ಅದೇ
ಇಲ್ಲಿ ರಿಜೆಕ್ಟ್ ಆಗಿರೋ ಗಾಡಿ ಹೋಗುತ್ತೆ ಆಚೆ, ಆಚೆ ಹೋಗಿ ಆ ಗಾಡಿ ಮೆಟೀರಿಯಲ್ ಮತ್ತೆ ನಮಗೆ ಒಳಗೆ ಬರಬೇಕು ಅನ್ನೋಷ್ಟೊತ್ತಿಗೆ ಇವ್ರ ಕಮ್ಯುನಿಕೇಶನ್ ಗ್ಯಾಪ್ ಮುಗ್ದೋಗ್ಬಿಟ್ಟಿರುತ್ತೆ. ಎಷ್ಟೆಷ್ಟು ಡೀಲ್ ಆಗಿರ್ತಾರೋ ಏನು ಕತೆನೋ ನಮಗೆ ಗೊತ್ತಿಲ್ಲ. ಬೇರೆ ಗಾಡಿಗೆ ಬಂದು ಅದೇ ಮೆಟೀರಿಯಲ್ ಆರಾಮ ಒಳಗಡೆ ಬರುತ್ತೆ.
ಆಮೇಲೆ ಮಲಾಸಸ್ ಅಂತ ಬರ್ತಾಯಿತ್ತು ಸರ್ ಮುಂಚೆ. ನಾವು ಒಂದು ಹದಿನೈದು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ ಇಲ್ಲಿ. ಮಲಾಸಸ್ ಮುಂಚೆ ಬರ್ತಾಯಿತ್ತು, ಘಮ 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 ಅನ್ನೋ ಬೆಲ್ಲದ ಪಾಕ. ಇವಾಗ ಹೋಗಿ ಮುಂದೆ ಪಕ್ಕದಲ್ಲಿ ನಿಂತ್ಕೊಂಡು ಹಿಂಗೆ ತಾಂಡು ಹಿಂಗೆ ಹಿಂಗೆ ಮಾಡಿದ್ರೂ ಬೆಲ್ಲದ ಪಾಕ ಬರ್ತಾ ಇಲ್ಲ. ಆಮೇಲೆ ನೀರು ತುಂಬ ನೀರು ಬೆರೆಸ್ತಾರೆ ಸರ್ ಮಲಾಸಸ್ಗೆ. ಇನ್ನು ಬೂಸ ತಿನ್ನಿ ಅಂದರೆ ದನಗಳು ಎಲ್ಲಿ ತಿಂತವೆ ಹೇಳಿ. ಹಂಗಾಗಿ ತುಂಬ ಭ್ರಷ್ಟಾಚಾರ ನಡೀತಾ ಐತೆ. ನಮ್ಮ ಹೋರಾಟ ಕೊಳ್ತೋರ ಮೆಟ್ರೋಗಳು ತುಂಬ ಬಳಸಿ ಬಳಸಿ ಆಗ್ತಾವ್ರೆ. ನಮ್ಮ ಹೋರಾಟ ಏನು ಅಂದರೆ ಲೋಕಾಯುಕ್ತ ನಮ್ಗೆ ಇಲ್ಲಿ ಬಂದು ನಮಗೆ ನ್ಯಾಯ ಕೊಡಿಸ್ಬೇಕು, ಸೆಂಟ್ರಲ್ ಆಫೀಸಿಂದ ಯಾರನ್ನ ಬರಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು.
ನಾನು ಈ ಸಂಸ್ಥೆಯ ಕಾರ್ಮಿಕ ಪ್ಲಸ್ ಯೂನಿಯನ್ ಅಧ್ಯಕ್ಷ. ನಮ್ಮದು ಅಜೆಂಡಾ ಬಂದ್ಬಿಟ್ಟು ಯಾಕಪ್ಪ ಈ ಥರ ಆಗಿದೆ ಅಂದರೆ ಮೂವತ್ತು ಮೂವತ್ತೈದು ವರ್ಷದಿಂದ ಸಂಸ್ಥೆ ನಡೀತಾ ಇದೆ. ಇಲ್ಲಿವರೆಗೂ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಇಲ್ಲಿವರೆಗೂ ಕೆ ಎಮ್ ಎಫ್ ಫೀಡ್ಸ್ನ ಯಾರು ಬೇಡ ಅಂದಿಲ್ಲ. ಬೇಡಿಕೆ ಬೇಕು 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 ಅನ್ನೋರು ನೈಟು ಆಗಲು ಎಲ್ಲನೂ ಪ್ರೊಡಕ್ಷನ್ ಪ್ರೊಡಕ್ಷನ್ ಅನ್ನು ನಾವು ಎಷ್ಟು ಪ್ರೊಡಕ್ಷನ್ ತೆಗೆದು ಇವತ್ತು ಕೇಳೋರಿಲ್ಲ ಅನ್ನಂಗೆ ಆಗಿದ್ದಾರೆ. ಯಾಕಪ್ಪ ಕೇಳೋರಿಲ್ಲ ಅನ್ನಂಗೆ ಆಗಿದೆ ಅಂದರೆ ಮ್ಯಾನೇಜ್ಮೆಂಟಿಗೆ ಪ್ರಾಬ್ಲಮ್ ಆಗಿದೆ. ಏಂತೂ ಕೇಳೋರಿಲ್ಲ ಅಂದರೆ ಇವತ್ತು ಬಾಕ್ಲಾಕಿಸ್ತಿದ್ದಾರೆ, ಪ್ರೊಡಕ್ಷನ್ ಇಲ್ಲ ಅಂತಾರೆ. ಏಂತಕ್ಕೆ ಬಾಕ್ಲಾಕಿಸ್ತಿದ್ದಾರೆ, ರಜೆ ಕೊಡ್ತಿದೆ ಅಂದರೆ ಪ್ರೊಡಕ್ಷನ್ ಇಲ್ಲ ಅಂತಾರೆ. ಪ್ರೊಡಕ್ಷನ್ ಯಾಕಿಲ್ಲ ಅಂದರೆ ಬೇಡಿಕೆ ಇಲ್ಲ ಅಂತಾರೆ. ಬೇಡಿಕೆ ಯಾಕಿಲ್ಲ ಅಂದರೆ ಹೋಗ್ತಾ ಇಲ್ಲ ಅಂತಾರೆ. ಇವತ್ತು ಹೊರಗಡೆ ಎಲ್ಲ ಪ್ರೈವೇಟ್ ಫೀಡ್ಗೆ ಹೋಗ್ತಾ ಇದೆ, ನಮ್ಮ ಸಂಸ್ಥೆ ಫೀಡ್ನ ಕೇಳೋರಿಲ್ಲ. ಯಾಕಪ್ಪ ಕೇಳಲಿಲ್ಲ ಅಂದರೆ ಒಂದು ಎಲ್ಲೇ ಹೋದ್ರೂ ಲಾರಿಯವ್ರು ಹೋಗ್ತಾರಂತೆ, ಲಾರಿಯವ್ರು ಅನ್ಲೋಡ್ ಮಾಡೋಕೆ ಹೋದರೆ ಈ ಹಣ್ಣು ಹಂಪ್ಲು ಏನಾರ ಮಾರಕ್ ಹೋದ್ರೆ ಒಂದು ತಗೊಳ್ರಿ, ಸ್ಯಾಂಪಲ್ ತಗೊಳ್ರಿ ತಿಂದ್ರಿ, ಸ್ಯಾಂಪಲ್ ತಗೊಳ್ರಿ ತಿಂದ್ರಿ, ಚೆನ್ನಾಗಿದ್ರೆ ಮಾತ್ರ ತಗೊಳ್ರಿ ಅಂತಾರಲ್ಲ, ಆ ಥರ ಚೀಲನ ಮೂಟೆ ಬಾಯಿನ ಕುಯ್ದ್ಬಿಟ್ಟು ಸ್ಮೆಲ್ ನೋಡ್ಬಿಟ್ಟು ಬೇಡ ನಮಗೆ. ನಾಲ್ಕು ಪಾಯಿಂಟಿಗೆ ಕೊಟ್ಟಿರುವಂಥ ಫೀಡ್ಸ್ನ ಒಂಬತ್ತು ಪಾಯಿಂಟ್ ಹತ್ತು ಪಾಯಿಂಟ್ಗೆ ಐವತ್ತು ಚೀಲ ಹಾಕೊಳ್ರಿ, ಹತ್ತು ಚೀಲ ಹಾಕೊಳ್ರಿ, ಹದಿನೈದು ಚೀಲ ಹಾಕೊಳ್ರಿ ಅಂತ ಹಾಕೊಟ್ಟು ಹಾಕ್ಬಿಟ್ಟು ಬರ್ತಾ ಇದ್ದಾರೆ. ಫೀಡ್ಸ್ನ ಚೀಲನ ಕುಯ್ದ್ಬಿಟ್ಟು ಮೂಸ್ ನೋಡ್ಬಿಟ್ಟು ನಮಗೆ ಫೀಡ್ಸ್ ಬೇಡ ಅಂತ ಇದ್ದಾರೆ. ಅಂಥ ಒಂದು ಪರಿಸ್ಥಿತಿಗೆ ಯಾಕೆ ಬಂತು? ಇದೇ ಒಂದು ನಮ್ಮ ಮಲಾಸಸ್ ಒಂದು ಟ್ಯಾಂಕರ್ ಬರೋದು, ಗೇಟಿಗೆ ಟ್ಯಾಂಕರ್ ಬಂದರೆ ಇಡೀ ಪ್ಲಾಂಟಿಗೆಲ್ಲ ಘಮ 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 ಅನ್ನೋದು. ಇವತ್ತು ಅಲ್ಲಿ ಅನ್ಲೋಡ್ ಮಾಡ್ತಾ ಇದ್ರು ಮಲಾಸಸ್ ಒಂದು ಸ್ಮೆಲ್ ಇಲ್ಲ. ಬೇರೆ ಏನೇ ಒಂದಾದರೆ ಒಂದು ಪಾಲಿಶ್ ಆಗಲಿ ಮತ್ತೊಂದಾಗಲಿ ಮೆಟೀರಿಯಲ್ ಆಗಲಿ, ಒಂದೇ ಮೆಟೀರಿಯಲ್ಲಿ ನಾಲ್ಕು ನಾಲ್ಕು ಥರ ಕ್ವಾಲಿಟಿ ಐತೆ. ಒಂದು ನಿಟ್ಟು ತೆಗೆದ್ರೆ ಒಂದು ಕಲರ್ ಐತೆ, ಒಂದು ನಿಟ್ಟು ತೆಗೆದ್ರೆ ಒಂದು ಕಲರ್ ಐತೆ. ಎಲ್ಲ ಮೆಟೀರಿಯಲ್ನು ಡಬಲ್ ತರ್ತಾ ಇದ್ದಾರೆ. ಎಲ್ಲಾನು ಸೆಕೆಂಡ್ ಕ್ವಾಲಿಟಿ ತರ್ತಾರೋ ಮತ್ತು ಥರ್ಡ್ ಕ್ವಾಲಿಟಿ ತರ್ತಾರೋ ಗೊತ್ತಿಲ್ಲ. ಇವತ್ತು ನಮ್ಮ ಫೀಡ್ಸ್ ಹೋಗ್ದಲೇ ಇರೋಕ್ಕೆ ನೇರ ಹೊಣೆ ಬಂದ್ಬಿಟ್ಟು ಮ್ಯಾನೇಜ್ಮೆಂಟ್ ಅವರು. ಅವರ ಒಂದು ವೈಯಕ್ತಿಕ ದುಡ್ಡು ಕಾಸಿಗೋಸ್ಕರ ಅವ್ರು ಏನು ಮಾಡ್ಕೊಂತಾರೋ ಎತ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೋಸ್ಕರ ಸೆಕೆಂಡ್ ಕ್ವಾಲಿಟಿ ತಗೊಂಬಂದು ನಮ್ಮ ಸಂಸ್ಥೆ ಫೀಡ್ಸ್ನೇ ಬೇಕಿಲ್ದಂಗೆ ಮಾಡ್ಬಿಟ್ಟಿದ್ದಾರೆ. ಇವರು ಅಪಾಯಿಂಟ್ ಸ್ವಾಮಿ, ಇವ್ರು ಅಪಾಯಿಂಟ್ ಇದು ಇದಿಲ್ಲ ಅಂದರೆ ಬೇರೆ ಸಂಸ್ಥೆಗೆ ಹೋಗ್ತಾರೆ, ಬೇರೆ ಪ್ಲಾಂಟ್ಗೆ ಹೋಗ್ತಾರೆ, ಮತ್ತೊಂದು ಹೋಗ್ತಾರೆ. ಇವತ್ತು ರಜಾ ಹಾಕ್ಸಿ ಬಾಗ್ಲಾಕ್ಸಿ ನಮಗೆ ನಾನ್ನೂರೈವತ್ತು ಟನ್ ಕೆಪಾಸಿಟಿ ಇರೋ ನಮ್ಮ ಸಂಸ್ಥೆನ ಮುನ್ನೂರೈವತ್ತು ಟನ್ ಮುನ್ನೂರು ಟನ್ ಕೆಪಾಸಿಟಿ ಸಾಕು, ನೂರೈವತ್ತು ಟನ್ ಕೆಪಾಸಿಟಿ ಬೇಡ ಅನ್ನೋ ಮಟ್ಟಕ್ಕೆ ಇವ್ರು ಬಂದರೆ ಅಂದರೆ ಇವರು ಬೇರೆ ಸಂಸ್ಥೆಗೆ ಹೋಗ್ತಾರೆ. ನಮ್ಮ ಇಷ್ಟೂ ಜನ ಕಾರ್ಮಿಕರು ನಾವೆಲ್ಲಿ ಹೋಗ್ಬೇಕು? ನಾವೆಲ್ಲ ಹೋಗಿ ಇದನ್ನೇ ನಂಬ್ಕೊಂಡಿದ್ದೀವಿ, ನಾವು ಇದನ್ನ ನಂಬ್ಕೊಂಡಿದ್ದೀವಿ. ನಾವು ಕೇಳೋದೇನೋ, ಮ್ಯಾನೇಜ್ಮೆಂಟಿಗೆ ಕೇಳೋದೇನೋ, ಏಂತಕ್ಕೆ ಫೀಡ್ಸ್ ಹೋಗ್ತಾ ಇಲ್ಲ, ಫೀಡ್ ಯಾಕೆ ಹೋಗ್ತಾ ಇಲ್ಲ?
ಈ ಸೈಡ್ ನೋಡ್ಬಿಟ್ರೆ ಹೆಂಗೆ ಮಸ್ತ್ ನೋಡ.
ನಾನು ಕೇಳ್ತಾರೆ ಫೀಡ್ ಹೆಂಗೆ ಹೋಗ್ತಾ ಇಲ್ಲ, ಕ್ವಾಲಿಟಿ ಇಲ್ವಾ, ಕ್ವಾಲಿಟಿ ತಗೊಳ್ರಿ, ಸಂಸ್ಥೆ ಲಾಸ್ ಆಗೇನಿಲ್ಲ ಅಲ್ವಾ, ಮಿಷಿನರಿ ಇಲ್ವಾ, ಹೊಸ ಮಿಷಿನರಿ ತರ್ರಿ, ನಮ್ಮ ನಮ್ಮಲ್ಲಿ ಮೇಂಟೆನೆನ್ಸ್ ಅವ್ರು ಕರೆಕ್ಟಾಗಿಲ್ವಾ, ಬೇರೆ ಮೇಂಟೆನೆನ್ಸನ್ನು ಕರ್ಸ್ರಿ, ಇಲ್ಲ ನಮ್ಮಲ್ಲಿರುವಂಥ ಕಾರ್ಮಿಕರನ್ನೇ ಕರ್ ಕಳಿಸಿ ಯಾವ್ದಾರ ಒಂದು ಟ್ರೈನಿಂಗ್ ಕೊಡ್ಸ್ರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.